ರೈತ ಸಂಘಟನೆಗಳು, ಆಮೇಲೆ ನಮ್ಮ ರಾಜಕಾರಣಿಗಳು ಅವರು ಏನು ಮಾಡಬೇಕು ಅನ್ನೋ ರೂಪುರೇಷನ್ ಆಲ್ರೆಡಿ ತಯಾರಿ ಮಾಡ್ಕೊಂಡಿದ್ದಾರೆ. ಇದನ್ನು ಸರ್ಕಾರಕ್ಕೆ ಮುಟ್ಟಿಸೋ ಅಂಥ ಕೆಲಸನೂ ಮಾಡ್ತಾರೆ, ಹೆದ್ದಾರಿಗಳನ್ನ ಬಂದ್ ಮಾಡೋಂಥ ಕೆಲಸನೂ ಮಾಡ್ತಾರೆ.
Cargill ಯೂನಿಯನ್ ಸಂಘದ ಅಧ್ಯಕ್ಷರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಈ ಹೋರಾಟ ಯಾತಕ್ಕೆ ಮತ್ತು ಯಾವ ಸ್ವರೂಪಕ್ಕೆ ಹೋಗುತ್ತೆ ಅಂತಂದು ಒಂದು ಅವ್ರ ಬಾಯಲ್ಲೇ ಒಂದು ನಾಲ್ಕು ಮಾತುಗಳು ಹೇಳೋಣ. ಸರ್ ನಮಸ್ಕಾರ, ನಾವು Life With Nagaraj YouTube channel ಕಡೆಯಿಂದ ಇದು ನಿಮ್ಮ ಹೋರಾಟದ ಬಗ್ಗೆ ಕೇಳಿದ್ದೀವಿ ಸರ್. ಇದು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಯಾಕೆ ಅನ್ನೋದನ್ನ ಒಂದು ಸ್ವಲ್ಪ ಇದ್ರ ನಮ್ಮ ಜನಕ್ಕೆ ಹೇಳ್ತೀರಾ?
ನಮಸ್ಕಾರ, ನನ್ನ ಹೆಸರು ಸಂಜಯ್ ಅಂತ. ಈ ಹೋರಾಟ ಆರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಅಹೋರಾತ್ರಿ ಧರಣಿ ಕೂತಿದ್ದೇವೆ ನಾವು. ಏನಕ್ಕಪ್ಪ ಅಂದರೆ, ನಮ್ಮ Cargill ಕಂಪ್ನಿ ಏನಿದೆ, ಈ ಕಂಪನಿ ಕಳೆದ ಹನ್ನೊಂದು ವರ್ಷದಿಂದನೂ ರನ್ ಆಗ್ತಾಯಿತ್ತು. ಈಗ ಸಡನ್ನಾಗಿ ಏಕಾಏಕಿ ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ಈ ಕಂಪನಿ ಅಸೆಟನ್ನು Riddhi Siddhi ಅನ್ನೋ ಕಂಪನಿಗೆ ಸೇಲ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಮಾರಾಟ ಆಗಬಾರ್ದು. ಯಾಕೆಂದರೆ ನಮಗೆ ಜಾಬಿನ ಭದ್ರತೆ ಕೊಟ್ಟಿಲ್ಲ. Cargill ಕಂಪ್ನಿಯವರು ಕೂಡ ನಮಗೆ ಯಾವುದೇ ರೀತಿಯಾದಂತಹ ನಿಮಗೆ Riddhi Siddhiಯವ್ರ ಜೊತೆಗೆ ಜಾಬ್ ಕೊಡಿಸ್ತೀವಿ ಅಂತ ಒಂದು ಭರವಸೆ ಕೊಟ್ಟಿಲ್ಲ, ಅಥವಾ Riddhi Siddhiಯವರು ಕೂಡ ಬಂದು ಇದುವರೆಗೂ ನಿಮಗೆ ಜಾಬ್ ಕೊಡ್ತೀವಿ ಅಂತ ಹೇಳಿಲ್ಲ. ಹಾಗಾಗಿ ನಮ್ಮ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ ಇವತ್ತು. ಸೊ ಹಾಗಾಗಿ Cargill ಮ್ಯಾನೇಜ್ಮೆಂಟ್ ಇಲ್ಲಿ ಬರಬೇಕು. ನಮ್ಮ ಏನು ಬೇಡಿಕೆಗಳಿದ್ದಾವೆ, ಆ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಾವು ಇಲ್ಲಿಂದ ಎದ್ದೇಳೋದಿಲ್ಲ. ಇವತ್ತಿನ ನಮ್ಮ ಈ ಧರಣಿ ಐದನೇ ದಿವಸ ಕಾಲಿಟ್ಟಿದೆ. ಇನ್ನು ಐವತ್ತು ದಿನ ಆದರೂ ಪರವಾಗಿಲ್ಲ, ಇನ್ನು ಐನೂರು ದಿನ ಆದರೂ ಪರವಾಗಿಲ್ಲ, ನಮ್ಮ ಬೇಡಿಕೆ ಈಡೇರೋವರೆಗೂ, ಮ್ಯಾನೇಜ್ಮೆಂಟ್ ಇಲ್ಲಿ ಬರೋವರೆಗೂ ನಾವು ಅಹೋರಾತ್ರಿ ಧರಣಿ ಕಂಟಿನ್ಯೂ ಮಾಡ್ತಾನೆ ಇರ್ತೇವೆ.
ಓಕೆ ಸರ್, ಈಗ ನಿಮ್ಮ ಈ ಹೋರಾಟಕ್ಕೆ ಬೆಂಬಲವಾಗಿ ಯಾವ ಸಂಘ ಮೇನ್ ನಿಂತ್ಕೊಂಡಿದೆ ಸರ್? ಯಾವುದು ನಿಮ್ಮ ಸಪೋರ್ಟ್ ಬೆನ್ನೆಲುಬಾಗಿ?
ನಾವು ಅಫಿಲಿಯೇಟೆಡ್ ಆಗಿರೋದು A I U T U C ಸಂಘಟನೆ ಜೊತೆಗೆ. ನಮ್ಮ ಸಂಘ ನಾವು ಕಟ್ಕೊಂಡಿದ್ದು ಅವರ ಅವರ ಒಂದು ಬೆಂಬಲದಿಂದ. ಈ A I U T U C ಸಂಘಟನೆ ಏನಿದೆ ಆಲ್ ಓವರ್ ಇಂಡಿಯಾದಲ್ಲಿದೆ. ಇದು ಅಂತಿಂತ ಸಂಘಟನೆ ಅಲ್ಲ, ಭಾಳ ನಿಷ್ಠಾವಂತ ಒಂದು ಸಂಘಟನೆ. ಸೊ ಇದು ಕೇಳ್ ಕೇಳಿದಾಗಿಂದನೇ ನಾವು ಆ ಸಂಘಟನೆ ಜೊತೆಗೆ ನಾವು ಕೈ ಜೋಡಿಸಿ ನಾವು ಸಂಘವನ್ನು ಮಾಡ್ಕೊಂಡಿದ್ದು. ಅದಲ್ಲದೆ ನಮಗೆ ಹಲವಾರು ರೈತ ಸಂಘಟನೆಗಳು ಪ್ರತಿದಿನವೂ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ನಮಗೆ ಮ್ಯಾ ಡಿ ಎಲ್ ಸಿ ಮತ್ತು ಕೋರ್ಟ್ ಹೇಳಿರೋದಂದರೆ ಸ್ಟೇಟಸ್ ಕ್ಯೂ ಮೇಂಟೈನ್ ಮಾಡಿ ಅಂತ ಹೇಳಿದ್ದಾರೆ. ಆ ಒಂದು ಕಾರಣದಿಂದ ನಾವು ಶಾಂತಿಯುತವಾಗಿ ಪ್ರಟ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಮ್ಮ ರೈತ ಸಂಘಟನೆಗಳು ಅಥವಾ ನಮ್ಮ ಇಲ್ಲಿ ಎಮ್ ಎಲ್ ಎ ಎಂ ಪಿಗಳು ನಮ್ಮನ್ನೇನು ಭೇಟಿ ಮಾಡಿದರು, ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ. ಅವರು ಕೂಡ ಶಾಂತ ರೀತಿಯಿಂದ ಕಾಯ್ತಾ ಇದ್ದಾರೆ. ಯಾಕಂದರೆ ಆ ಕೋರ್ಟಲ್ಲಿ ಕೇಸ್ ನಡೀತಿರೋದ್ರಿಂದ ಒಂದು ಸ್ಟೇಟಸ್ ಕ್ಯೂ ಮೇಂಟೈನ್ ಮಾಡಿ ಅಂತ ಹೇಳಿದ್ದಾರೆ. ನಾಳೆ ಹಿಯರಿಂಗ್ ಇದೆ ನಮ್ಮದು. ಅದು ಇನ್ ಕೇಸು ಅದು ಹಿಯರಿಂಗು ಸಕ್ಸಸ್ ಆಗಿ ಅವರಿಗೆ ನಮ್ಮ ಮ್ಯಾನೇಜ್ಮೆಂಟಿಗೆ ಇಂಜಂಕ್ಷನ್ ಆರ್ಡರ್ ಸಿಕ್ಕಿಲ್ಲ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಸಿಗಲ್ಲ, ಸಿಗೋದು ಇಲ್ಲ. ಅದಾದ ನಂತರ ನಮ್ಮ ರೈತ ಸಂಘಟನೆಗಳು ಆಮೇಲೆ ನಮ್ಮ ರಾಜಕಾರಣಿಗಳು ಅವರು ಏನು ಮಾಡಬೇಕು ಅನ್ನೋ ರೂಪುರೇಷನ್ ಆಲ್ರೆಡಿ ತಯಾರಿ ಮಾಡ್ಕೊಂಡಿದ್ದಾರೆ. ಇದನ್ನು ಸರ್ಕಾರಕ್ಕೆ ಮುಟ್ಟಿಸೋ ಅಂಥ ಕೆಲಸನೂ ಮಾಡ್ತಾರೆ, ಹೆದ್ದಾರಿಗಳನ್ನ ಬಂದ್ ಮಾಡೋಂಥ ಕೆಲಸನೂ ಮಾಡ್ತಾರೆ.
ನಮ್ಮ ಡಿ ಸಿ ಮತ್ತು ತಹಶೀಲ್ದಾರ್ ಕಚೇರಿಗಳಿಗೂ ಮುತ್ತಿಗೆ ಹಾಕಿ ನಮ್ಮ ಕಷ್ಟವನ್ನು ಹೇಳಿ ನಮ್ಮ ಏನು ಬೇಡಿಕೆಗಳಿದೆ ಆ ಬೇಡಿಕೆ ಈಡೇರೋವರೆಗೂ ಅವರು ಬಿಡಲ್ಲ ಅನ್ನೋ ಮಾತು ನಮಗೆ ಕೊಟ್ಟಿದ್ದಾರೆ. ನಮ್ಮ ರೈತ ಸಂಘಟನೆಗಳು ಅವರೆಲ್ಲ ನಮ್ಮ ಜೊತೆಗೆ ನಿಂತು ನಿಲ್ ನಿಲ್ತೇವೆ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಖಂಡಿತ ಅವ್ರು ನಿಲ್ತಾರೆ.
ಸರ್, ಇವಾಗ ನಿಮ್ಮ ಸಹೋದ್ಯೋಗಿಗಳೊಬ್ಬರ ಜೊತೆ ಮಾತಾಡಿದ್ವಿ. ಅವರು ಹೇಳಿದರು, ನಾವು ಐದು ದಿನ ಆಯಿತು ಕೂತ್ಕೊಂಡು ಧರಣಿ ಮಾಡೋಕ್ಕಂತೂ, ನಮ್ಮನ್ನ ಯಾವ ಬೇಡಿಕೆ ಸಂಬಂಧ ಅಥವಾ ಆರೋಗ್ಯದ ವಿಷಯ ವಿಷಯಕ್ಕಾಗಲಿ ಯಾರು ನಮ್ಮನ್ನು ಬೆ ಕೇಳ್ಕೊಂಬಂದಿಲ್ಲ ಅಂತಂದು ಅಂತ ಇದ್ದಾರೆ. ಅವ್ರಿಗೆ ಏನು ತಿಳ್ಸೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಮ್ಯಾನೇಜ್ಮೆಂಟಿಗೆ ನಾನು ತಿಳ್ಸೋಕ್ಕೆ ಇಷ್ಟಪಡೋದು ಒಂದೇ, ನಾವಿಲ್ಲಿ ಸುಮ್ಮನೆ ಕೂತಿಲ್ಲ. ಇದು ಇವತ್ತು ಏನು ಕೂತಿದ್ದೀವಿ, ಭಾಳ ಸೈಲೆಂಟಾಗಿ ಕೂತಿದ್ದೀವಿ. ಇದು ಹೀಗೆ ಮುಂದುವರಿತಾ ಹೋಯ್ತು, ಅವ್ರು ಬಂದು ನಮ್ಮ ಕಷ್ಟಗಳನ್ನ ಕೇಳಲಿಲ್ಲ, ನಮ್ಮ ಸಮಸ್ಯೆ ಬಗೆಹರಿಸಲಿಲ್ಲ ಅಂದರೆ ಇದು ಯಾವ ರೂಪಕ್ಕೆ ಹೋಗುತ್ತೆ ಅನ್ನೋದನ್ನ ಅವ್ರು ಊಹೆನೂ ಮಾಡ್ಕೊಂಡಿರೋಕ್ಕಾಗಲ್ಲ. ನೆಕ್ಸ್ಟು ಯಾರು ಕಂಪ್ನಿ ತೊಗೊಂಡಿದಾರಲ್ಲ ಅವರು ಬಂದು ಇಲ್ಲಿ ಕಾಲಿಡೋಕ್ಕೂ ನಾವು ಜಾಗ ಮಾಡಿಕೊಡೋದಿಲ್ಲ. ನಮ್ಮದು ಬಗೆಹರಿದ ಮೇಲೆ ಇನ್ನೊಬ್ರು ಇಲ್ಲಿ ಬರೋಕ್ಕೆ ಸಾಧ್ಯ, ಅದಂತೂ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಓಕೆ ಸರ್, ಧನ್ಯವಾದಗಳು. ಈ ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಮ್ಮ Life with Nagaraj YouTube channel ಕಡೆಯಿಂದ ಶುಭ ಹಾರೈಸ್ತೇವೆ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಬನ್ನಿ, ಕಾರ್ಗಿಲ್ ಯೂನಿಯನ್ ಸಂಘದ ಜಂಟಿ ಕಾರ್ಯದರ್ಶಿಗಳಿದ್ದಾರೆ, ಅವ್ರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ. ನಮಸ್ಕಾರ ಸರ್, ನಾವು Life With Nagaraj YouTube ಚಾನಲಿಂದ ಬಂದಿರೋದು.
ನಮಸ್ಕಾರ ನಮಸ್ಕಾರ
ಸರ್, ಇವಾಗ ಇಲ್ಲಿ ಸ್ಟ್ರೈಕ್ ನಡೀತಾ ಇದೆ ಅಂತ ಗೊತ್ತಾಯಿತು, ಹಾಗೆ ನಿಮ್ಮ ಸಹೋದ್ಯೋಗಿಗಳನ್ನೆಲ್ಲ ಮಾತಾಡ್ಸಿದ್ವಿ. ನಮಗೆ ನಿಮ್ಮ ಕಡೆಯಿಂದ ಒಂದು ಮುಖ್ಯವಾದ ಮಾಹಿತಿ ಬೇಕಾಯ್ತು ಸರ್. ಇದು ಮೂಲತಃ ಏನು ಪ್ರೊಡಕ್ಷನ್ನು, ಏನು ಕಂಪ್ನಿ, ಆನಂತರ ಯಾರ್ಯಾರಿಗೆ ಇದಕ್ಕೆ ಇದು ಇದರಿಂದ ಉಪಯೋಗ ಇದೆ, ಆನಂತರ ಒಳಗಡೆ ಯಾವ್ಯಾವ ಥರ ಪ್ರೊಡಕ್ಷನ್ ಆಗುತ್ತೆ, ಮೇನ್ ಅದರ ರಾ ಮಟೀರಿಯಲ್ ಏನು, ಇದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ ಸರ್.
ಸ್ನೇಹಿತರೆ, ಏನಂದರೆ ಇದು ಇದು ನಮ್ಮ ಪ್ಲಾಂಟ್ ಒಂದು Cargill India private limited. Already ನಮ್ಮ ಸೋದರರು ಎಲ್ಲ ನಮ್ಮ ಸ್ನೇಹಿತರು ನಿಮಗೆ ತಿಳಿಸಿದ್ದಾರೆ ಮಾಹಿತಿ. ಇದು ಬಂದುಬಿಟ್ಟು ದಾವಣಗೆರೆ ಹರಿಹರ ತಾಲೂಕು ಬೆಳ್ಳೂಡಿ ಗ್ರಾಮದಲ್ಲಿ ಕಂಪ್ನಿ ಇದೆ, ಕಾರ್ಗಿಲ್ ಕಂಪ್ನಿ. ಇದು ನಮ್ಮದು ಮೇನ್ ರಾ ಮೆಟೀರಿಯಲ್ ಬಂದುಬಿಟ್ಟು ಮೆಕ್ಕೆಜೋಳ. ಮೆಕ್ಕೆಜೋಳ ಅಂದರೆ ನಮ್ಮದು ಇಲ್ಲಿ ಮಧ್ಯ ಬಾ ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆ ಭಾಗದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ರೈತರನ್ನು ಬೆಳೀತಾರೆ. ಅಂಥ ಜಾಗದಲ್ಲಿ ನೋಡಿಕೊಂಡು ನಮ್ಮ ಕಾರ್ಗಿಲ್ ಕಂಪ್ನಿ ಎರಡು ಸಾವಿರದ ಹದಿನಾರರಲ್ಲಿ ಹದಿನಾಲ್ಕು ಹದಿನಾಲ್ಕರಲ್ಲಿ ಸ್ಥಾಪನೆ ಮಾಡಲಾಯಿತು. ಇಲ್ಲೇನಾಗಿತ್ತು, ಇಲ್ಲಿ ಸುತ್ತಮುತ್ತ ಜಿಲ್ಲೆಗಳಿಂದ ನಾವು ಮೆಕ್ಕೆಜೋಳನ ಖರೀದಿ ಮಾಡ್ತಿದ್ವಿ. ನೀವು ನೋಡ್ಬೋದು, ಚ ನಮ್ಮ ಶಿವಮೊಗ್ಗ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆ ಅಂಥೇಳಿ ಸುತ್ತಮುತ್ತ ಜಿಲ್ಲೆಯ ಮೆಕ್ಕೆಜೋಳನ್ನೆಲ್ಲ ಇಲ್ಲಿಗೆ ತರ್ತಿದ್ರು. ಇದು ಮೇನ್ ನಮ್ಮದು ರಾ ಮೆಟೀರಿಯಲ್ ಬಂದು ಮೆಕ್ಕೆಜೋಳ. ಮೆಕ್ಕೆಜೋಳ ನಮ್ಮದು ನಮ್ಮದು ಗ್ರೈಂಡಿಂಗ್ ಕೆಪಾಸಿಟಿ ಇರೋದು ಪರ್ ಡೇ ಎಂಟುನೂರು ಮೆಟ್ರಿಕ್ ಟನ್ ಮೆಕ್ಕೆಜೋಳನ ನಾವು ಗ್ರೈಂಡ್ ಮಾಡ್ತೀವಿ. ಅಂದರೆ ಒಂದು ವರ್ಷಕ್ಕೆ ಸರಿಸುಮಾರು ಮೂರು ಲಕ್ಷ ಮೆಟ್ರಿಕ್ ಟನ್ನಷ್ಟು ಗ್ರೈಂಡಿಂಗ್ ಮಾಡ್ತೀವಿ ನಾವು. ಅದಲ್ಲದೆ ನಮ್ದು ಏನಾಗಿದೆ, ನಮ್ಮದು ಟ್ರೇಡ್ ಇದೆ, ಇದು ಕಾರ್ಗಿಲ್ದು ಮೆಕ್ಕೆಜೋಳ ಟ್ರೇಡಿಂಗ್ ಮಾಡ್ತಾರೆ. ಸುಮಾರು ಏಳು ಲಕ್ಷ ಮೆಟ್ರಿಕ್ ಟನ್ನಷ್ಟು ಟ್ರೇಡಿಂಗ್ ಮಾಡ್ತತೆ. ಅಂದರೆ ನಮ್ಮ ದೇಶದಲ್ಲಿ ಇಲ್ಲಿಂದ ಮೆಕ್ಕೆಜೋಳನ ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡ್ತದೆ. ಸುಮಾರು ಹತ್ತು ಲಕ್ಷ ಮೆಟ್ರಿಕ್ ಟನ್ನಷ್ಟು ಮೆಕ್ಕೆಜೋಳನ ನಾವು ಈ ಮಧ್ಯ ಬಾ ಕರ್ನಾಟಕದ ರೈತರಿಂದ ಪಡೆದು ಅದನ್ನ ನಾವು ರೈತರಿಗೆ ಒಳ್ಳೆಯ ಉಪಯೋಗ ಆಗೋಗೆ ಮಾಡ್ತಿದ್ವಿ. ಈ ವರ್ಷ ನೀವು ನೋಡ್ಬೋದು, ಏನಾಗಿದೆ, ಏಕಾಏಕಿ ಕಂಪ್ನಿ ಯಾವುದೇ ಸರ್ಕಾರಕ್ಕೆ ಮಾಹಿತಿ ನೀಡದೆ ಏಕಾಏಕಿ ಅಂದರೆ ನಮ್ಮ ಕಾನೂನುಗಳನ್ನು ಮೀರಿ, ಅಂದರೆ ನಾವು ಲೇಬರ್ ಕೋರ್ಟ್ನಲ್ಲಿ ಆಲ್ರೆಡಿ ನಾವು ಐದಾರು ಕೇಸ್ಗಳು ನಡೀತಿದ್ದಾವೆ. ಆ ಕೇಸ್ಗಳು ನಡೀತಿರುವಾಗಲೇ ಇದ್ದಕ್ಕಿದ್ದಂತೆ ಕಂಪ್ನಿ ಬೇರೆಯವ್ರಿಗೆ ಮಾರಾಟ ಮಾಡಿದೆ. ಇದು ರೈತರಿಗೂ ಇಂಟಿಮೇಷನ್ ಕೊಟ್ಟಿಲ್ಲ. ಅಂದರೆ ಇದು ಸುಮಾರು ಮೂರು ತಿಂಗಳಿಂದಾನೇ ಕಾರ್ನ್ ತಗೊಳ್ಳೋದು ಸ್ಟಾಪ್ ಮಾಡಿದೆ. ನಮ್ಮ ರೈತರಿಗೂ ಯಾವ ರೀತಿ ಇನ್ಫಾರ್ಮೇಷನ್ ಇಲ್ಲ, ಮತ್ತು ಸರ್ಕಾರಕ್ಕೂ ಯಾವುದೇ ಮಾಹಿತಿ ಇಲ್ದಂಗೆ ಕಾರ್ನ್ ತಗೊಳ್ಳೋದು ನಿಲ್ಲಿಸ್ಬಿಡ್ತು. ಸುಮಾರು ಹತ್ತು ಲಕ್ಷ ಮೆಟ್ರಿಕ್ ಟನ್ ಕಾರ್ನ ತಗೊಳ್ಳೋದು ನಿಲ್ಲಿಸಿದ ಮೇಲೆ ಏನಾಯ್ತದು, ರೈತರ ಮೇಲೆ ನೇರವಾಗಿ ಪರಿಣಾಮ ಬೀಳ್ತು. ಏನಾಯಿತು, ರೈ ಮೆಕ್ಕೆಜೋಳ ಬೆಲೆ ಕುಸಿತ ಆಯಿತು. ಯಾಕೆ ಕುಸಿತ ಆಯಿತು ಅಂದರೆ ಮೆಕ್ಕೆಜೋಳ ಬೆಳೆ ನೀವು ಅಬ್ಸರ್ವ್ ಮಾಡಬಹುದು, ಹತ್ತು ಲಕ್ಷ ಮೆಟ್ರಿಕ್ ಟನ್ನು ಮೆಕ್ಕೆಜೋಳ ಇಲ್ಲೇ ತಗೋಬೇಕಾದ್ರೆ ನಾವು ನಮ್ಮ ಕರ್ನಾಟಕದಿಂದ ತಮಿಳ್ನಾಡು, ಬೆಂಗಳೂರು, ಬೇರೆ ಬೇರೆ ಕಂಪ್ನಿಗೆ ಎಥನಾಲ್ಗಳಿಗೆಲ್ಲ ಮೆಕ್ಕೆಜೋಳ ಕಳಿಸ್ತಿದ್ವಿ. ಆವಾಗ ಕಾಂಪಿಟೇಷನ್ ಆಗೋದು, ಕಾಂಪಿಟೇಷನ್ ಆಗಿ ಮೆಕ್ಕೆಜೋಳ ಬೆಳೆ ಜಾಸ್ತಿ ಆಗ್ತಿತ್ತು. ಈಗ ಏನಾಗ್ಬಿಟ್ರೆ ಕಾಂಪಿಟೇಷನ್ ಇಲ್ಲ, ಹಾಗಾಗಿ ಮೆಕ್ಕೆಜೋಳ ಬೆಳೆ ಕಡಿಮೆ ಆಗಿತ್ತು. ಆದ್ದರಿಂದ ರೈತರನ್ನು ಇದರಿಂದ ಇಂಪ್ಯಾಕ್ಟ್ ಆಗಿದ್ದಾರೆ, ಅವರಿಗೂ ತೊಂದರೆ ಆಗೈತೆ. ಅದಾದ ನಂತರ ನಮ್ಮಲ್ಲಿ ಒಂದು ಕಾರ್ನಲ್ಲಿ ನಾವು ಇಲ್ಲಿ ಗ್ಲೂಟನ್ನು, ಜರ್ಮು, ಫೈಬರು, ಸ್ಟಾರ್ಚ್ ಅಂತ ಮಾರ್ ನಾಲ್ಕು ಭಾಗವಾಗಿ ಡಿವೈ ಒಂದು ಐದು ಭಾಗವಾಗಿ ಡಿವೈಡ್ ಮಾಡ್ತಿದ್ವಿ. ಆ ಸ್ಟಾರ್ಚಿಂದ ತೊಗೊಂಡು ನಾವು ಗ್ಲೂಕೋಸು ಮತ್ತು ಮಾಲ್ಟೋಡೆಕ್ಸ್ಟ್ರಿನ್ ಪೌಡ್ರ್ ಅಂತ ಮಾಡ್ತಿದ್ವಿ. ಇದು ನಮ್ಮದು ಮೇನ್ ಪ್ರಾಡಕ್ಟ್ ಬಂದು ಗ್ಲೂಕೋಸು ಮತ್ತು ಮಾಲ್ಟೋಡೆಕ್ಸ್ಟ್ರಿನ್ ಪೌಡ್ರು. ನಮ್ಮ ಬೈ ಪ್ರಾಡಕ್ಟ್ ಬಂದು ಗ್ಲೂಟನ್ನು, ಫೈಬರು, ಜರ್ಮು ನಮ್ಮದು ಬೈ ಪ್ರಾಡಕ್ಟ್ಸ್ಗಳಾಗಿ ಬರ್ತಿದ್ವು.
ಓಕೆ ಸರ್, ಅಂದರೆ ಈಗ ನಿಮ್ಮ ಮೇನ್ ಈಗ ಬಿಸ್ ಇದು ಬಂದುಬಿಟ್ಟು ಲಿಕ್ವಿಡ್ ಗ್ಲುಕೋಸು ಅಂದರೆ ಮಾಲ್ಟೋಡೆಕ್ಸ್ಟ್ರೋಸು, ಜರ್ಮು ಫೈಬರ್ ಅಂತ ಇದು ಬರುತ್ತಲ್ಲ, ಇದೆಲ್ಲ ಇಲ್ಲೇ ಇಂಡಿಯಾ ಇದರಲ್ಲಿ ಮಾಡ್ತಿದ್ರೆ ನಾವು ಟಾಪ್ ಎಲ್ಲ all over India all over India ಇದನ್ನು ಇದಾಗುತ್ತಾ?
ನಮ್ಮದು ಬೈ ಪ್ರಾಡಕ್ಟ್ಸ್ಗಳೆಲ್ಲ ಅಂದರೆ ದನ ಕರುಗಳಿಗೆ ಫುಡ್ಡು, ಕುರಿಗೆ ಫುಡ್ಡು ಅವೆಲ್ಲ ಇಲ್ಲೇ ಮಾಡ್ತಿದ್ವಿ. ನಮ್ಮದು ಮೇನ್ ಪ್ರಾಡಕ್ಟ್ಸ್ಗಳೆಲ್ಲ ಎಕ್ಸ್ಪೋರ್ಟ್ ಆಗ್ತಿದ್ವು. ನಮ್ಮದು ಮೇನ್ ಪ್ರಾಡಕ್ಟೆಲ್ಲ ಎಕ್ಸ್ಪೋರ್ಟು ಅಂದರೆ ನಾವು ನೆಸ್ಲೆ ಅವರಿಗೆ ಕಳಿಸ್ತಿದ್ವಿ, ಇದು ಇಂಡೋನೇಷ್ಯಾಗೆ ಹೋಗ್ತಿತ್ತು, ಮತ್ತು ಯು ಎಸ್ಗೆ ಹೋಗ್ತಿತ್ತು, ರಷ್ಯಾ, ನೆದರ್ಲ್ಯಾಂಡು, ಆ ರೀತಿ ಎಕ್ಸ್ಪೋರ್ಟನ್ನು ನಾವು ಮಾಡ್ತಿದ್ವಿ. ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿದ್ವಿ, ಎಲ್ಲ ಬೇರೆ ಕಡೆ ಕಳಿಸ್ತಾ ಇದ್ವಿ ನಾವು.
ಓಕೆ ಸರ್, ಇದನ್ನು ಒಂದು ಗಮನಕ್ಕೆ ತೊಗೊಂಬಿಟ್ರೆ ಇದು ನೀವು ಔಟ್ ಔಟ್ಲೆಟ್ ಆಯಿತು. ಇನ್ಲೆಟ್ ಅಂತ ವಿಚಾರಕ್ಕೆ ಬಂತಂದರೆ ಈಗ ಮೆಕ್ಕೆಜೋಳ ಮೆಕ್ಕೆಜೋಳ ಬೆಳೆ ಅಂತಂದರೆ ಯಾರು ನಮ್ಮ ರೈತ ಬಾಂಧವರು. ಈಗ ನೀವು ಇಷ್ಟೊಂದು ಮೆಕ್ಕೆಜೋಳನ ಖರೀದಿ ಮಾಡ್ತಿದ್ವಿ ಅಂತಂತಂದರೆ ಈಗ ನೇರವಾಗಿ ಇದು ರೈತರಿಗೆ ಹೊಡೆತ ಬೀಳುತ್ತೆ, ಇದಕ್ಕೇನು ಹೇಳ್ತೀರಾ?
ನಿಜವಾಗ್ಲೂ ಇದು ನೇರವಾಗಿ ರೈತರಿಗೆ ಹೊಡೆತ ಬೀಳುತ್ತೆ. ನಮ್ಮ ಸುತ್ತಮುತ್ತಲಿನ ಏನು ನಮ್ಮ ಹರಿಹರ ತಾಲೂಕಿನ ಅಕ್ಕಪಕ್ಕದ ರೈತರು, ಅದು ಅವರಷ್ಟೇ ಅಲ್ಲದೆ ನಮ್ಮ ಮಧ್ಯ ಕರ್ನಾಟಕದ ಎಲ್ಲ ರೈತರು ಇದ್ರ ವಿರುದ್ಧ ಒಂದಾಗಬೇಕು. ಒಂದಾಗಿ ಬಂದು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಯಾಕಂದರೆ ನಾವು ಇವತ್ತು ಹೋರಾಡ್ತಿರೋದು ಏನಕ್ಕಪ್ಪ ಅಂದರೆ ನಮಗೆ ಕಾರ್ಗಿಲ್ ಕಂಪ್ನಿ ಉಳಿಬೇಕು, ಬೇರೆ ಕಂಪ್ನಿ ಬೇಕಂತಲ್ಲ, ನಮ್ಮದು ಕೆಲಸ ಅದಲ್ಲ. ಫಸ್ಟು ಕಾರ್ಗಿಲ್ ಕಂಪ್ನಿ ಉಳಿಬೇಕು. ಕಾರ್ಗಿಲ್ ಕಂಪ್ನಿ ಉಳಿದರೆ ಅಕ್ಕಪಕ್ಕ ಇರುವ ಎಲ್ಲ ನಮ್ಮ ರೈತರ ಬಾಂಧವರಿಗೆ ಒಂದು ಮೆಕ್ಕೆಜೋಳಕ್ಕೆ ಒಂದು ಬೆಲೆ ಸಿಗುತ್ತೆ. ಇಲ್ಲಾಂದರೆ ನೋಡಿ, ನೀವು ಹಂಗೆ ಅಜಂಪ್ಷನ್ ಮಾಡಿರಿ, ಏಳರಿಂದ ಹತ್ತು ಲಕ್ಷ ಮೆಟ್ರಿಕ್ ಟನ್ನು ಈ ವರ್ಷ ಮೆಕ್ಕೆಜೋಳ ಹಂಗೆ ಉಳಿದಿದೆ, ಅದಕ್ಕೆ ನಮ್ಮ ಬೆಲೆ ಕಡಿಮೆ ಆಗಿರೋದು. ಅದೇ ಹತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ನಮ್ಮ ಕಾರ್ಗಿಲ್ ಕಂಪ್ನಿ ಖರೀದಿ ಮಾಡಿದರೆ ಇವತ್ತಿನ ರೇಟು ಎರಡು ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ಆಗೋದು ಕ್ವಿಂಟಲಿಗೆ. ಅದನ್ನು ಯಾಕೆ ನಮ್ಮ ಈ ಸರ್ಕಾರ ಗಮನಿಸ್ತಿಲ್ಲ?
ಸರ್ಕಾರ ಈ ಕಡೆ ಗಮನ ಕೊಡಬೇಕು ಅಂತ ನನ್ನ ಮನವಿ. ಅದಕ್ಕೆ ಬೇಗ ಎಲ್ಲ ರೈತರು, ಏನು ಮಧ್ಯ ಕರ್ನಾಟಕದ ಎಲ್ಲ ರೈತ ಬಾಂಧವರು ಒಂದಾಗಿ ಇದ್ರ ವಿರುದ್ಧ ಹೋರಾಟ ಮಾಡಿ ನಾವು ಈ ಕಾರ್ಗಿಲ್ ಕಂಪನಿಯನ್ನು ಉಳಿಸ್ಕೋಬೇಕು. ಯಾಕಂದರೆ ನಮ್ಮ ರೈತರು ಕಡಿಮೆ ರೇಟಿಗೆ ಭೂಮಿ ಕೊಟ್ಟಿದ್ದಾರೆ. ಆವಾಗ ಕಡಿಮೆ ರೇಟಿಗೆ ಭೂಮಿ ಕೊಟ್ಟಿದ್ದಾರೆ. ಇದೇ ಭೂಮಿ ಈಗ ಲಕ್ಷ ಲಕ್ಷ ಕೋಟಿ ಕೋಟಿಗೆ ಬರ್ತದೆ, ಕೋಟಿಗೆ ಎಕರೆ ಇದೆ ಭೂಮಿ, ಈ ಭೂಮಿ. ಹಂಗಾಗಿ ರೈತರು, ರೈತರ ಮಕ್ಕಳು, ನಮ್ಮ ಮಕ್ಕಳಿಗೆ ಕೆಲಸ ಸಿಗುತ್ತೆ ಅಂತೇಳಿ ನಮ್ಮ ರೈತರು ಅದೇನು ಅವರು ಇತ್ತು ಹೊಲನ ಈ ಕಂಪ್ನಿಗೆ ನಂಬಿ ಕೊಟ್ಟಿದ್ದಾರೆ. ಕಂಪ್ನಿ ಚೆನ್ನಾಗಿದೆ, ಕಂಪ್ನಿ ನಡೆಸ್ತಾರೆ ಬಿಡು, ನಮ್ಮ ಇಲ್ಲಿನ ರೈತರಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮ ರೈತರು ಭೂಮಿ ಕೊಟ್ಟಿದ್ದಾರೆ. ಈಗ ಅವ್ರು ಏಕಾಏಕಿ ನಾನು ಇಲ್ಲ, ನಾ ಮಾರಲ್ಲ, ಇಷ್ಟು ದಿನ ಗೋರ್ಮೆಂಟಿಂದ ಎಲ್ಲ ಸಬ್ಸಿಡಿಗಳನ್ನು ತಗೊಂಡು ಈಗ ನಾನು ಮಾರಲ್ಲ ಅಂತೇಳಿ ಬೇರೆಯವ್ರಿಗೆ ಯಾರು ಮಾರು ಹೋಗ್ಬಿಟ್ರೆ ಇಲ್ಲಿ ಹಾಳಾಗೋದು ಯಾರು? ನಮ್ಮ ರೈತರು, ನಮ್ಮ ರೈತರ ಮಕ್ಕಳು. ಹಂಗಾಗಿ ಎಲ್ಲ ರೈತರು ಇಲ್ಲಿ ಒಂದಾಗಬೇಕು, ನಮ್ಮ ಜೊತೆ ಕೈ ಜೋಡಿಸಿ ನಾವೆಲ್ಲ ಸೇರಿ ಕಾರ್ಗಿಲ್ ಕಂಪ್ನಿ ಮತ್ತೆ ನಡೆಸಲಿ ಅಂತ ಹೋರಾಟ ಮಾಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಆ, ಈ ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಆದ Life with Nagaraj YouTube channel ಕಡೆಯಿಂದ ನಿಮಗೆ ಶುಭ ಕೋರ್ತೀನಿ.
Thank you, ಧನ್ಯವಾದಗಳು. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್.
Thank you sir.
Thank you.